Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಯೂಸ್ಫುಲ್ ಆಗಿರೋ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ನೋಡಿ ಮಣ್ಣಿನ ಕುಡಿಕೆ. ಈಗಿನ ಇದರಲ್ಲಂತೂ ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿದೆ ಮಣ್ಣಿನ ಕುಡಿಕೆ. ಅಂದರೆ ಮೊದಲಿನ ಕಾಲದಲ್ಲಿ ಎಲ್ಲ ಈ ಥರ ನಾವು ಮಣ್ಣಿನ ಗಡಿಗೆ ಆಗಿರ್ಬೋದು, ಕುಡಿಕೆ ಆಗಿರ್ಬೋದು, ತವಾ ಆಗಿರ್ಬೋದು, ಪ್ರತಿಯೊಂದು ಮಣ್ಣಿನಿಂತ್ರನೇ ಮಾಡಿರುವಂತಹ ಈ ಥರ ಪಾತ್ರೆಗಳಲ್ಲೇ ಅಡುಗೆಗಳನ್ನು ಯೂಸ್ ಮಾಡ್ತಾಯಿದ್ರು. ಹಾಗೆ ರುಚಿ ಕೂಡ ಸೂಪರಾಗಿರ್ತಿತ್ತು, ರುಚಿ ತುಂಬಾ ರುಚಿಯಾಗಿರ್ತಿತ್ತು. ಹಾಗೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ಒಂದು ಒಳ್ಳೆ ಹೆಲ್ತಿಯಾಗಿರುವಂತಹ ರೆಸಿಪಿ ಕೂಡ ಇರುತ್ತೆ ಇದರಲ್ಲಿ. ಅಂದರೆ ಅಡುಗೆ ಕೂಡ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊದಲೇ ಎಲ್ಲ ಈ ಥರದ್ದು ಮಣ್ಣಿಂತ್ರ ಮಾಡಿರುವಂಥ ಪಾತ್ರೆಗಳನ್ನು ಉಪಯೋಗ ಮಾಡಿ ಅಡುಗೆಗಳಿಗೆ ಯೂಸ್ ಮಾಡ್ತಾಯಿದ್ರು. ಇವಾಗ ನೋಡಿ ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ಈ ಥರ ಮಣ್ಣಿನ ಕುಡಿಕೆ ಎಲ್ಲ ಕಡಿಮೆನೇ ಆಗಿದೆ. ಮೊದಲು ಯಾವ ಥರ ಇತ್ತೋ ಆ ಥರದ್ದು ಸ್ವಲ್ಪನೂ ಇವಾಗ ಹಾಗಿಲ್ಲ, ಎಲ್ಲ ಕಡೆಯೂ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಹಾಗೇನಾದರೂ ನಾವು ಮಣ್ಣಿಂದು ಸ್ವಲ್ಪ ಯೂಸ್ ಮಾಡಬೇಕು, ಹಾಗೆ ಅಡುಗೆಗೆ ಯೂಸ್ ಮಾಡಲಿಕ್ಕೆ ಯಾವ ಥರ ನಾವು ಬಳಕೆಯನ್ನು ಫಸ್ಟ್ ಹೆಂಗೆ ಕ್ಲೀನ್ ಮಾಡಿಕೊಂಡು ಹೆಂಗೆ ಬಳಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಇಲ್ಲಿ ನಾನು ಎರಡು ಮಣ್ಣಿಂದು ಇದು ತೊಗೊಂಡಿದ್ದೀನಿ. ಒಂದು ಚಪಾತಿ ಮಾಡಲಿಕ್ಕೆ ತವಾ ಮತ್ತು ಒಂದು ಸಾರು ಅಥವಾ ಅನ್ನ ಏನಾದರೂ ಮಾಡಲಿಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಒಂದು ಸಣ್ಣದಾಗಿರುವಂಥ ಗಡಿಗೆನ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಕ್ಲೀನಾಗಿ ನಾವು ಫಸ್ಟ್ ಟೈಮ್ ತೊಗೊಂಡಿರ್ತೀವಲ್ವ, ಹೊಸದಾಗಿ ತೊಗೊಂಡಾಗ ಮಾತ್ರ ಈ ಥರ ನಾವು ಇದನ್ನು ನಾವು ಈ ಥರ ಕ್ಲೀನಾಗಿ ತೊಳೆಯೋದು, ಪಳಗಿಸೋದು. ಯಾವ ಥರ ನಾವು ಚೆನ್ನಾಗಿ ಪಳಗಿಸ್ತೀವಿ ಅಷ್ಟೊಂದು ಚೆನ್ನಾಗಿ ಎಷ್ಟು ದಿನ ನಾವು ಇಟ್ಕೊಂಡು ಬಾಳಿಕೆ ಮಾಡ್ತೀವಿ, ಅಂದರೆ ಅಡುಗೆಗೆ ಯೂಸ್ ಮಾಡ್ತೀವಿ, ಅಷ್ಟು ಚೆನ್ನಾಗಿ ಇದು ಬರುತ್ತೆ, ಅಂದರೆ ಒಡೆಯಂಗಿಲ್ಲ ಬೇಗ. ನೋಡಿ ಇವಾಗ ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ಒಂದು ಇವಾಗ ನಾನು ದೊಡ್ಡದಾಗಿರುವಂಥ ಅಗಲವಾಗಿ ದೊಡ್ಡದಾಗಿರುವಂಥ ಒಂದು ಪ್ಲಾಸ್ಟಿಕ್ ಬುಟ್ಟಿ ತೊಗೊಂಡಿದ್ದೀನಿ. ಬುಟ್ಟಿ ಒಳಗೆ ಸಾರು ಮಾಡಲಿಕ್ಕೆ ಅಂತೇಳಿ ಒಂದು ಗಡಿಗೆ ತೊಗೊಂಡಿದ್ದೀಯಲ್ವ, ಅದನ್ನು ಕೆಳಗಡೆ ಇಟ್ಟು ಪೂರ್ತಿಯಾಗಿ ಮುಳುಗಬೇಕು ಅಷ್ಟು ನೀರನ್ನು ಹಾಕಿದ್ದೀನಿ. ಹಾಕ್ಕೊಂಡು ಮೇಲೆ ಕೂಡ ತವಾ ಕೂಡ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದಕ್ಕೂ ಕೂಡ ನೀರನ್ನು ಹಾಕಿದ್ದೀನಿ. ತುಂಬ ನೀರಲ್ಲಿ ಇದು ನೆನಿಬೇಕು ಅಂತ ಅಂದರೆ ಸ್ವಲ್ಪ ಮುಳುಗಿಸ್ಬೇಕು, ಜಾಸ್ತಿನೇ ನೀರು ಹಾಕ್ಕೊಂಡು ಇದನ್ನು ಒನ್ ಒಂದು ದಿನ ಇಡಬೇಕು. ಅಂದರೆ ಇಪ್ಪತ್ನಾಲ್ಕು ಅವರ್ ಇರ್ ಇಡಬೇಕು. ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ನಾವು ಒಂದು ದಿನ ಇದನ್ನು ಇಟ್ಟರೆ ತುಂಬ ಚೆನ್ನಾಗಿ ನೆನೆಯುತ್ತೆ. ಹಾಗೆ ನೆಕ್ಸ್ಟ್ ಹೇಳ್ತೀನಿ ನಾನು. ಒಂದು ದಿನ ನಾವು ರಾತ್ರಿ ಅಥವಾ ಬೆಳಗ್ಗೆ ನೆನೆ ಇಡಬೇಕು. ನಂತರ ಮಾರನೇ ದಿನ ತುಂಬ ಬಿಸಿಲಿದ್ದಾಗ ಇದನ್ನು ಒಣಗಿಸ್ಕೋಬೇಕಾಗತ್ತೆ. ಇವಾಗ ನಾನು ಒಂದು ದಿನ ಅಂದರೆ ಒನ್ ಡೇ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಹೀರಿಕೊಂಡಿರುತ್ತೆ ನೋಡಿ. ಸ್ವಲ್ಪ ತವಾದ್ರ ಮೇಲೆ ನಾನು ತುಂಬ ಹಾಕಿದ್ದೆ ಮೊದಲು, ಇವಾಗ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ. ಅಂದರೆ ಸ್ವಲ್ಪ ನೀರು ಮಣ್ಣಿರುತ್ತಲ್ವ, ಅದೆಲ್ಲ ಪೂರ್ತಿಯಾಗಿ ನೀರನ್ನು ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಸ್ವಲ್ಪ ದಪ್ಪದಾಗಿ ಸ್ವಲ್ಪ ವಜನ್ ಹತ್ತತ್ತೆ ಕೈಗೆ. ನಂತರ ಇವಾಗ ನೋಡಿ, ಅದನ್ನು ನಾವು ಹೊರಗಡೆ ತೆಗೆದು ಬಿಸಿಲಲ್ಲಿ ಇಡಬೇಕು ಅಂತ ಅಂದಾಗ ಒಂದು ದಿನ ಇಟ್ಟಿರ್ತೀವಲ್ವ, ಆ ನಂತರ ತೆಗೆದುಬಿಟ್ಟು ಮಾರನೇ ದಿನ ಈ ಥರ ನಾವು ತೆಗೆಯುವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಜಾಸ್ತಿ ತಿಕ್ಕಿ ತೊಳ್ಕೋಬಾರ್ದು. ಮೇಲೆ ಮೇಲೆ ಸ್ವಲ್ಪ ಧೂಳು ಅದು ಇದು ನೀರು ಒಂದಿನ ಇಟ್ಟಿರೋದ್ರಿಂದ ಸ್ವಲ್ಪ ನೀರು ನೀರು ಸ್ವಲ್ಪ ಒಂಥರ ಜಿಗಿಟಾಗೆ ಎಲ್ಲ ಹತ್ಕೊಂಡು ಬಿಟ್ಟಿರುತ್ತೆ. ಅದನ್ನು ನಾವು ಕ್ಲೀನಾಗಿ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ತಾ ಇದ್ದೀನಿ. ಅಂದರೆ ಹಿಂದೆ ಮತ್ತು ಮೇಲೆ ಕೆಳಗೆ ಎಲ್ಲ ಕಡೆಯೂ ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ತೊಳಿಬೇಕು. ನೋಡಿ, ಇವಾಗ ನಾನು ತೊಳಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಧೂಳ ಇರುತ್ತೆ, ಅದೆಲ್ಲ ಹೋಗಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಅಡುಗೆ ಅಂತೂ ಸೂಪರಾಗಿರುತ್ತೆ. ಮೊದಲಿಂದ ಕಾಲದಲ್ಲೆಲ್ಲ ಇದೇ ಇತ್ತು, ಇವಾಗ ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಹಾಗೆ ನಮ್ಮ ಹೆಲ್ತು ನಮಗೆ ಚೆನ್ನಾಗಿರಬೇಕು ಅಂತ ಅಂದರೆ ನಾವು ಈ ಥರದ್ದನ್ನು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ಇವಾಗ ಅದು ತವಾನೆಲ್ಲ ತೊಳ್ಕೊಂಡಾದಮೇಲೆ ಈ ಗಡಿಗೆ ಕೂಡ ಇವಾಗ ನೀರು ಹಾಕ್ಕೊಂಡು ನೀರಲ್ಲಿ ಈ ಥರ ಕೈಲಿಂದ ಸ್ವಲ್ಪ ಸೈಡಲ್ಲಿ ಎಲ್ಲ ಕಡೆಯೂ ತೊಳಿತಾ ಇದ್ದೀನಿ. ನೋಡಿ, ಇದಿಷ್ಟ ಆದಮೇಲೆ ಇವಾಗ ಇದಕ್ಕೆ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸೈಡಲ್ಲಿ ತೊಳಿತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆದಷ್ಟು ಕ್ಲೀನ್ ಮಾಡಿ ತೊಳೆದಾದಮೇಲೆ ನಂತರ ಇಲ್ಲಿ ನಾನು ಹೊರಗಡೆ ಬಿಸಿಲಿತ್ತು, ಬಿಸಿಲಿಗೆ ಸ್ವಲ್ಪ ಒಂದು ಚೀಲನ ಕೆಳಗಡೆ ಹಾಸಿ ಈ ಥರ ನೀರನ್ನೆಲ್ಲ ಪೂರ್ತಿಯಾಗಿ ಒಣಗಿಸ್ಕೋಬೇಕು ಫಸ್ಟು. ಅಂದರೆ ಬಿಸಿಲಲ್ಲಿ ಇಟ್ಟಾದಮೇಲೆ ನೀರೆಲ್ಲ ಒಣಗತ್ತೆ. ಒಣಗಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಅಂದರೆ ಕೊಕೊನೆಟ್ ಆಯಿಲ್ನ ತೊಗೊಂಡಿದ್ದೀನಿ. ಕೊಕೊನೆಟ್ ಆಯಿಲ್ ಇಲ್ಲ ಅಂತ ಅಂದರೆ ನೀವು ನಾರ್ಮಲ್ ಅಡುಗೆಗೆ ಯೂಸ್ ಮಾಡುವಂಥ ಸನ್ಫ್ಲವರ್ ಆಗಿರ್ಬೋದು, ಯಾವುದಾದ್ರೂ ಒಂದು ಎಣ್ಣೆನ ಇದಕ್ಕೆ ಹಚ್ಚಲಿಕ್ಕೆ ಯೂಸ್ ಮಾಡ್ಕೊಳ್ಳಿ. ನಾನು ಇದಿಷ್ಟು ಕೊಕೊನೆಟ್ ಆಯಿಲ್ನ ತೊಗೊಂಡಿದ್ದೀನಿ. ನಂತರ ಇವಾಗ ತವಾಕ್ಕೆ ಸ್ವಲ್ಪ ನೀರಿತ್ತು, ಅದನ್ನೆಲ್ಲ ಒರೆಸ್ಕೊಂಡು ಇವಾಗ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಎಣ್ಣೆನ ಹಚ್ಕೊಳ್ಬೇಕು ಇದಕ್ಕೆ.
ನೋಡಿ, ಈ ಥರ ಎರಡಕ್ಕೂ ಹಿಂದೆ ಮುಂದೆ ಸೈಡಲ್ಲಿ ಎಲ್ಲದಕ್ಕೂ ಪೂರ್ತಿಯಾಗಿ ಎಣ್ಣೆನ ಹಚ್ಕೋಬೇಕು. ಎಣ್ಣೆ ಹಚ್ಚಿ ಮತ್ತೆ ಒಂದು ಅರ್ಧ ಗಂಟೆ ಆದಮೇಲೆ ತವಾದ ಮೇಲೆ ನೋಡಿ ಸ್ವಲ್ಪನೂ ಎಣ್ಣೆ ಎಲ್ಲ ಹೀರ್ಕೊಂಡು ಬಿಟ್ಟಿದೆ, ಸ್ವಲ್ಪನೂ ಎಣ್ಣೆ ಇಲ್ಲ. ನೋಡಿ, ಇದೇ ಥರ ನಾವು ಎರಡು ಸರ್ತಿ ಕೊಬ್ಬರಿ ಎಣ್ಣೆನ ಹಚ್ಚಿ ಬಿಸಿಲಲ್ಲಿ ಇಟ್ಬಿಡಿ. ನೋಡಿ, ಈ ಥರ ಇದು ಕೂಡ ಸಣ್ಣದಾಗಿ ಒಣಗ್ತಾ ಬರ್ತಾ ಇದೆ. ಅಂದರೆ ಎಣ್ಣೆ ಹಚ್ಚಾದ್ಮೇಲೆ ಸ್ವಲ್ಪ ಹೀರ್ಕೊಳ್ಳುತ್ತೆ. ಹೀರ್ಕೊಂಡಾದ್ಮೇಲೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಪೂರ್ತಿಯಾಗಿ ಈ ಥರ ಪಳಗಿದೆ ನೋಡಿ. ಅಂದರೆ ಗಡಿಗೆ ಪೂರ್ತಿಯಾಗಿ ಪಳಗಿದೆ. ನಂತರ ಇವಾಗ ಗ್ಯಾಸ್ ಮೇಲೆ ಇಟ್ಟು ಯಾವ ಥರ ನಾವು ಉಪಯೋಗ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ನಾವು ಗ್ಯಾಸ್ ಮೇಲೆ ನಾನು ಗಡಿಗೆಯನ್ನು ಇಟ್ಟಿದ್ದೀನಿ. ಇಟ್ಟು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಬಾಯ್ಲಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಫಸ್ಟ್ ನಾವು ಉಪಯೋಗ ಮಾಡಬೇಕು ಅಂತ ಅಂದರೆ ಈ ಥರ ನೀವು ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆದಮೇಲೆ ಗ್ಯಾಸ್ನ ಹಚ್ಚಿದ್ದೀನಿ. ಸಣ್ಣ ಉರಿ ಇಟ್ಕೊಂಡು ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಅಂದರೆ ಉಪ್ಪು ಉಪ್ಪು ಹಾಕಿ ಸ್ವಲ್ಪ ನೀರಲ್ಲಿ ಇದನ್ನು ಒಂದು ಐದು ನಿಮಿಷ ಕುದಿಸ್ಕೋಬೇಕು. ನೋಡಿ, ಇದು ಕೂಡ ನಾವು ಮನೆಯಲ್ಲಿ ಇವಾಗ ಯೂಸ್ ಮಾಡ್ತಾ ಇದ್ದೀವಿ. ಇದು ತುಂಬ ದಿನ ಹಳೆ ಕಾಲದಿಂದನೇ ಇರೋದು. ಹಾಗಾಗಿ ನಾವು ಎಷ್ಟು ದಿನ ಚೆನ್ನಾಗಿ ಇಟ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಗಡಿಗೆಗಳು ಉಪಯೋಗಕ್ಕೆ ಬರ್ತಾವು. ಇವಾಗ ನಾವು ಇದನ್ನು ನೀರು ಕುಡಿಯಲಿಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ಅಂದರೆ ಇದು ಸ್ಟೋರ್ ರೂಮ್ದಲ್ಲಿತ್ತು, ಫಸ್ಟ್ ಸ್ಟೋರ್ ರೂಮ್ದಲ್ಲಿತ್ತು. ಹಾಗಾಗಿ ನಮಗೆ ಸ್ವಲ್ಪ ಕೆಮ್ಮು ನೆಗಡಿ ಅವಾಗವಾಗ ಬರ್ತಾ ಇರ್ತಿತ್ತು. ಹಾಗಾಗಿ ಯಾರೋ ಹೇಳಿದರು ಈ ಥರ ಮಣ್ಣಿನ ಗಡಿಗೆಯಲ್ಲಿ ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೇಳಿ. ಹಾಗಾಗಿ ಆ ಫಿಲ್ಟರ್ ಇದೆ ಅಲ್ವಾ, ಆ ಫಿಲ್ಟರ್ದಿಂತ ನೀರನ್ನು ತೆಗೆದು ಆ ಗಡಿಗೆಗೆ ಹಾಕಿ ಅದನ್ನು ನಾವು ಇವಾಗ ಕುಡಿಯಲಿಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ನಂತರ ನೀರು ನೋಡಿ ಈ ಥರ ಕುದಿ ಬರ್ತಾ ಇದೆ. ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಳಿಸಿ ನಂತರ ನಾವು ಅದನ್ನು ಮತ್ತೆ ಒಂದು ಸರ್ತಿ ಚೆನ್ನಾಗಿ ತೊಳೆದು ಅಡುಗೆಗೆ ಸಾಂಬಾರು ಅಥವಾ ಅನ್ನ, ಬೇಳೆ ಸಾರು ಏನು ಬೇಕಾದರೂ ಮಾಡಲಿಕ್ಕೆ ಯೂಸ್ ಆಗುತ್ತೆ. ನಂತರ ಅದಷ್ಟಾದಮೇಲೆ ನಾನು ಈ ತವಾಕ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಇದು ಕೂಡ ಚಪಾತಿ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈ ಚಪಾತಿ ವಿಡಿಯೋನ ನಾನು ಹಿಂದೆ ಅಂದರೆ ಮುಂದೆ ಬರುವಂಥ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಚಪಾತಿ ಹೆಂಗೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಅನ್ನೋದನ್ನು. ಹಾಗೆ ಇದು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಂತರ ಚಪಾತಿ ಮಾಡಿದ್ದೆ ಅಲ್ವಾ, ಈ ತವಾದ್ರೊಳಗೆ ಸ್ವಲ್ಪ ಕೆಳಗಡೆ ಮತ್ತು ಮೇಲೆ ಸ್ವಲ್ಪ ಕಪ್ಪದಾಗಿರುತ್ತೆ, ಹಾಗಾಗಿ ಕಾದಿರುತ್ತೆ ಅಲ್ವಾ, ಹಾಗಾಗಿ ಇದಕ್ಕೆ ನಾವು ಯಾವುದೇ ಥರದ್ದು ಸ್ಟೀಲ್ ಇದ್ರಲಿಂದ ನಾವು ತೊಳೆಯಲಿಕ್ಕೆ ಯೂಸ್ ಮಾಡಬಾರ್ದು. ಇದು ತೆಂಗಿನಕಾಯಿ ನೋಡಿ, ತೆಂಗಿನಕಾಯಿ ಮೇಲ್ಗಡೆ ಚಿಪ್ಪಿರುತ್ತಲ್ವ, ಆ ಚಿಪ್ಲಿಂದ ಇದನ್ನು ತೊಳಗಿ ತೊಳಿಬೇಕು. ನೋಡಿ, ಈ ಥರ ನೀರನ್ನ ಹಾಕಿ ಜಾಸ್ತಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ನಂತರ ಇದಕ್ಕೆ ನಾವು ಬಿರುಸಾಗಿರೋದನ್ನು ತೊಗೊಂಡು ತಿಕ್ಕೋದದು ಮಾಡುವಂಗಿಲ್ಲ.
ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ನೆನೆಸಿ ಇದನ್ನು ಸ್ವಲ್ಪ ಜಾಸ್ತಿ ಪ್ರೆಸ್ ಹಾಕದೇನೆ ಸ್ವಲ್ಪ ಮೇಲೆ ಮೇಲೆ ಈ ಥರ ನಾವು ಸ್ವಲ್ಪ ತೊಳೆದ್ಬಿಟ್ರೆ ಆಯಿತು. ಈ ಥರ ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡು ನಂತರ ನಾವು ಚಪಾತಿ ಯೂಸ್ ಮಾಡಲಿಕ್ಕೆ ಅಥವಾ ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ದೋಸೆ ಕೂಡ ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ನಂತರ ಈ ತವಾದ್ರಲ್ಲಿ ನಾನು ಎರಡು ಥರ ಚಪಾತಿ ವಿಡಿಯೋನ ಮಾಡಿದ್ದೀನಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಖಂಡಿತ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಂತರ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಒಂದು ಸರ್ತಿ ಈ ಥರದ್ದು ಆರೋಗ್ಯಕವಾಗಿರುವಂತಹ ಆದಷ್ಟು ನಾವು ಆರೋಗ್ಯಕವಾಗಿರುವಂಥ ಈ ಪಾತ್ರೆಗಳನ್ನು ಆದಷ್ಟು ನಾವು ಎಲ್ಲರೂ ಯೂಸ್ ಮಾಡೋಣ. ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.